ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷಜಂತೋಃ ಸ್ವಸ್ಥೈ ಸ್ಮೃತಾ ಮತಿಮತೀವ ಶುಭಾಂ ದದಾಸಿ. ದಾರಿದ್ರ್ಯದುಃಖಭಯಹಾರಿಣಿಕಾ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾರ್ದ್ರಚಿತ್ತ. ಶ್ರೀ ಜಗದಂಬಾರ್ಪಣಮಸ್ತು. ವಾಹಿನಿಯ ಎಲ್ಲ ವೀಕ್ಷಕರಿಗೂ ಹಾಗೂ ಪ್ರೋತ್ಸಾಹಕರಿಗೂ, ಇದನ್ನು ನಿರ್ವಹಿಸುತ್ತಿರುವಂತಹ ಎಲ್ಲ ನಿರ್ದೇಶಕ ನಿರ್ಮಾಪಕರುಗಳಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು, ಹೊಸ ವರ್ಷ ಕ್ಯಾಲೆಂಡರ್ನ ಶುಭಾಶಯಗಳು. ಶ್ವೇತಕ್ಷೇತ್ರ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈ ದೇವಸ್ಥಾನವು ಸ್ಥಾಪನೆಗೊಂಡಿದ್ದು ಸಾವಿರದ ಒಂಬೈನೂರ ಎಂಬತ್ತೆಂಟು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿನಂದು. ಭಗವತಿಯು ಅಷ್ಟಗಂಡ ಬೇರುಂಡ ಯಂತ್ರದ ಮೇಲೆ ಸ್ಥಾಪನೆಗೊಂಡಿದ್ದು, ಇಲ್ಲಿ ಬರುವಂತಹ ಭಕ್ತರುಗಳಿಗೆ ಎಲ್ಲ ಮನೋಭೀಷ್ಟವನ್ನು ನೆರವೇರಿಸುತ್ತಾ ಅಂದಿನಿಂದ ಇಂದಿನವರೆಗೂ ತನ್ನ ಮಹಿಮೆಯ ಪವಾಡವನ್ನು ವಿಸ್ತೃತ ಮಾಡುತ್ತಾ ಎಲ್ಲರನ್ನೂ ಆಕರ್ಷಿಸುತ್ತಾ ತನ್ನ ಮಡಲಿಗೆ ತಾಯಿಯ ಮನೆಗೆ ಬರುವಂತೆ ಭಕ್ತರನ್ನು ಆಹ್ವಾನಿಸುತ್ತಿರುತ್ತಾಳೆ ಭಗವತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯು. ಸಂಸ್ಥಾಪಕರಾದಂತಹ ಕೀರ್ತಿಶೇಷ ವಿ ರಾಮಶಾಸ್ತ್ರಿಯವರು ಅವರ ಒಂದು ನಿಸ್ವಾರ್ಥ ಸೇವೆ ಹಾಗೂ ಮನೋಭಾವನೆಯಿಂದ ಈ ಕ್ಷೇತ್ರವು ಸಂಸ್ಥಾಪನೆಗೊಂಡು ಇಂದಿನವರೆಗೂ ಅಭಿವೃದ್ಧಿ ಹೊಂದುತ್ತಾ ಬರುತ್ತಿದೆ. ಪ್ರತಿ ಮಾಸ ಅಮಾವಾಸ್ಯೆಯಂದು ಪ್ರತ್ಯಂಗಿರ ಪೂಜೆ ಹಾಗೂ ಪ್ರತ್ಯಂಗಿರ ಹೋಮವನ್ನು ನಡೆಸಲಾಗುತ್ತಿದೆ. ಮಾರ್ಚ್ ತಿಂಗಳಲ್ಲಿ ಹೋಳಿಕಾ ಹುಣ್ಣಿಮೆಯಂದು ಹೂವಿನ ಕರಗ ಹಾಗೂ ಹುಣ್ಣಿಮೆಯಾದ ಭಾನುವಾರದಂದು ಬೆಳ್ಳಿ ರಥದಲ್ಲಿ ದೇವಿಯ ಬ್ರಹ್ಮರಥೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸಲಾಗುವುದು. ಶರನ್ನವರಾತ್ರಿಯ ಮಹೋತ್ಸವವು ಮಹಾಲ ಮಹಾಲಯ ಅಮಾವಾಸ್ಯೆ ಮೊದಲುಗೊಂಡು ವಿಜಯದಶಮಿಯಂದು ಹೂವಿನ ಪಲ್ಲಕ್ಕಿಯಲ್ಲಿ ಪಂಚಮೂರ್ತಿಗಳೊಂದಿಗೆ ಭಗವತಿಯ ಉತ್ಸವವು ನೆರವೇರಿಸಲಾಗುವುದು. ನವರಾತ್ರಿಯ ಹುಣ್ಣಿಮೆಯಂದು ಭಗವತಿಗೆ ನೂರ ಎಂಟು ಬಲಮರಿ ಶಂಖಗಳಿಂದ ಅಭಿಷೇಕ ಹಾಗೂ ಅಂದಿನ ವಿಶೇಷ ಪೂಜೆಯನ್ನು ಕೂಡ ನಡೆಸಲಾಗುವುದು. ಶರನ್ನವರಾತ್ರಿಯು ವಿಶೇಷವಾಗಿ ಹದಿನೈದು ದಿವಸ ದೇವಿಯ ಸನ್ನಿಧಿಯಲ್ಲಿ ವಿಶೇಷ ಅಲಂಕಾರಗಳು ಹಾಗೂ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಡೆಸಲಾಗುವುದು. ಇದಲ್ಲದೆ ಆಗಸ್ಟ್ ತಿಂಗಳಲ್ಲಿ ಮೊದಲನೇ ಭಾನುವಾರ ಹಾಲಿನ ಬಿಂದಿಗೆ ಅಭಿಷೇಕವನ್ನು ಕೂಡ ನಡೆಸಲಾಗುವುದು.
ಹೊಸ ವರ್ಷದ ಕ್ಯಾಲೆಂಡರ್ನ ಒಂದನೇ ತಾರೀಕು ಜನವರಿ ಒಂದನೇ ತಾರೀಕಿನಂದು ಭಕ್ತಾದಿಗಳ ಸ್ವಹಸ್ತದಿಂದ ಐದು ಸಾವಿರದ ಒಂದು ಎಳನೀರು ಅಭಿಷೇಕವನ್ನು ಕೂಡ ನಡೆಸಲಾಗುವುದು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಭಗವತಿ ಸನ್ನಿಧಿಯಲ್ಲಿ ಸಹಸ್ರ ಚಂಡಿಕಾ ಹೋಮವನ್ನು ಅಂದಿನ ಶೃಂಗೇರಿ ಶಿವಗಂಗಾ ಮಠಾಧಿಪತ ಮಠಾಧಿಪತಿಗಳಾದಂತಹ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ನೇತೃತ್ವದಲ್ಲಿ ಹದಿನೈದು ದಿನ ಆ ಒಂದು ಸಹಸ್ರ ಚಂಡಿಕಾ ಮಹಾಯಾಗವು ಸಂಪನ್ನಗೊಂಡು ಅಂದಿನಿಂದ ಈ ಒಂದು ಕ್ಷೇತ್ರವು ಇನ್ನೂ ಮೆರುಗಾಗಿ ದಿನೇ ದಿನೇ ಅಭಿವೃದ್ಧಿಗೊಂಡು ಅಂದಿನವರೆಗೂ ವಿದ್ಯಾರಣ್ಯಪುರವನ್ನು ಬೆಂಗಳೂರಿಗರು ಗುರುತಿಸಲದೆ ಆ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳು ಸಹಸ್ರ ಚಂಡಿಕಾ ಯಾಗದ ನಂತರ ಬೆಂಗಳೂರಿಗರಿಗೆ ವಿದ್ಯಾರಣ್ಯಪುರವು ಬಹಳ ಬೇಗ ಬೆಳೆದು ಬರುವಂತಹ ಬಡಾವಣೆಯಾಗಿ ಕಂಡುಬಂದು ಇಲ್ಲಿ ಜನರು ನೆಲೆಸುವುದಕ್ಕೆ ಆಸಕ್ತಿಯನ್ನು ಹೊಂದಿ ಎಲ್ಲ ಸಾರ್ವಜನಿಕರು ನಾಗರಿಕರು ಇಲ್ಲಿ ನೆಲೆಸುವುದಕ್ಕೆ ಒಂದು ಅವಕಾಶ ಒದಗಿ ಬಂದು ಅಂದಿನಿಂದ ವಿದ್ಯಾರಣ್ಯಪುರವು ದಿನೇ ದಿನೇ ವೇಗವಾಗಿ ಅಭಿವೃದ್ಧಿಯನ್ನು ಕಂಡಿರುತ್ತದೆ. ಇದಲ್ಲದೆ ಎರಡು ಸಾವಿರದ ಎರಡರಂದು ದೇವಿಯ ಸನ್ನಿಧಿಯಲ್ಲಿ ಬೆಳ್ಳಿಯ ರಥವನ್ನು ಸಮರ್ಪಣೆ ಮಾಡಿ ಬೆಳ್ಳಿಯ ಬ್ರಹ್ಮ ರಥೋತ್ಸವವನ್ನು ಕೂಡ ಅಂದಿನಿಂದ ನಡೆಸಿಕೊಂಡು ಬರುತ್ತಿರುತ್ತೇವೆ. ತೊಂಬತ್ತೆಂಟರಲ್ಲಿ ನೂರ ಎಂಟು ಅಡಿ ರಾಜಗೋಪುರದ ಕುಂಭಾಭಿಷೇಕವೂ ಕೂಡ ನಡೆದಿರುತ್ತದೆ. ಇದಲ್ಲದೆ ಇನ್ನೂ ಹತ್ತು ಹಲವಾರು ಅನೇಕ ದೇವಿಯ ಸನ್ನಿಧಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿರುತ್ತೇವೆ. ಇಲ್ಲಿಗೆ ಬರುವಂತಹ ಅನೇಕ ಭಕ್ತರುಗಳಿಗೆ ಮೊದಲಿಗೆ ಕಲ್ಯಾಣ ಮಾಲೆಯನ್ನು ದೇವಿಗೆ ಹಾಕುತ್ತೇವೆ. ಯಾರಿಗೆಲ್ಲ ಮದುವೆಯಾಗಿರುವುದಿಲ್ಲವೋ, ಮಹಿಳೆಯರಾಗಲಿ ಪುರುಷರಾಗಲಿ, ಅವರು ಆ ಕಲ್ಯಾಣ ಮಾಲೆಯನ್ನು ಮುಟ್ಟಿ ಸಂಕಲ್ಪ ಮಾಡಿಕೊಂಡರೆ ಮೂರು ತಿಂಗಳುಗಳೊಳಗಾಗಿ ಅವರಿಗೆ ವಿವಾಹ ಭಾಗ್ಯವು ಒದಗಿ ಬರುತ್ತದೆ. ಇದಲ್ಲದೆ ಪುತ್ರ ಸಂತಾನಕ್ಕಾಗಿ ಕೂಡ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ದೇವಿಯ ಅರಿಶಿನವನ್ನು ಅವರು ಬಳಸಿಕೊಂಡಲ್ಲಿ ಅವರಿಗೂ ಕೂಡ ಪುತ್ರ ಸಂತಾನ ಹಾಗೂ ಅನೇಕ ವಿಧವಾದ ಮಾರಕ ರೋಗಗಳ ನಿವಾರಣೆಯೂ ಕೂಡ ಈ ಒಂದು ಸನ್ನಿಧಿಯಲ್ಲಿ ಪವಾಡದಂತೆ ನಡೆದಿದೆ. ಇದಲ್ಲದೆ ದೇವಿಯ ನೈಋತ್ಯ ಭಾಗದಲ್ಲಿ ಯಕ್ಷಿಣಿ ದೇವಿಯು ಯಕ್ಷಿಣಿ ದೇವಿಯನ್ನು ಸ್ಥಾಪನೆ ಮಾಡಲಾಗಿದೆ. ಆ ಯಕ್ಷಿಣಿ ದೇವಿಗೆ ಯಾರೆಲ್ಲ ಅವರ ಮನೋರಥವನ್ನು ಒಂದು ಹಳದಿ ಚೀಟಿಯಲ್ಲಿ ಬರೆದು ತಾಯಿಯ ಕೈಗೆ ಕಟ್ಟಿರುತ್ತಾರೋ ಅವರ ಮನೋರಥಗಳು ಹಾಗೂ ಕಳೆದುಕೊಂಡಂತಹ ವಸ್ತುಗಳು, ಆಭರಣಗಳು, ನಗನಾಣ್ಯಗಳು ಕೂಡ ಅವರಿಗೆ ದೊರಕಿರುವುದು ಇಲ್ಲಿ ಪವಾಡವಾಗಿದೆ.
ಸನ್ನಿಧಿಯಲ್ಲೇ ಮಹಾಗಣಪತಿ, ಕಾಳಿಂಗ ನರ್ತನ ಕೃಷ್ಣ, ವಳ್ಳಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ ಸ್ವಾಮಿ, ಯೋಗ narasimha swami ಹಾಗೂ ಪಂಚಲೋಹ ಮೂರ್ತಿಯಾದಂತಹ ಶ್ರೀ ವಿಜಯದುರ್ಗಾದೇವಿ, ವಿಜಯದುರ್ಗಾದೇವಿಯ ಪ್ರಾಕಾರದಲ್ಲಿ ಅಘೋರ ಕಾಳಿಕಾದೇವಿ, ವಿಜಯದುರ್ಗಾದೇವಿಯ ಹಿಂಭಾಗದಲ್ಲಿ ಶಕ್ತಿ ಶರಭೇಶ್ವರ ಸ್ವಾಮಿ, ವಿಜಯದುರ್ಗಾದೇವಿಯ ಎಡಭಾಗದಲ್ಲಿ ಮೇಧಾಗುರು ದಕ್ಷಿಣಾಮೂರ್ತಿಯನ್ನು ಕೂಡ ಇಲ್ಲಿ ಭಕ್ತರು ಕಾಣಬಹುದು. ಭಗವತಿ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಿಯ ಬಲಭಾಗದಲ್ಲಿ ಏಕಾಂಬರೇಶ್ವರ ಸ್ವಾಮಿಯು ಹಾಗೂ ಎಡಭಾಗದಲ್ಲಿ ವರಪ್ರದ ವೆಂಕಟೇಶ್ವರ ಸ್ವಾಮಿಯನ್ನು ಕಾಣಬಹುದು. ಅದೇ ರೀತಿಯಾಗಿ ಅಭಯ anjanaiah ಸ್ವಾಮಿ, ಸಪತ್ನಿ ಸ ಆಧಾರ ಪೀಠವಾಗಿರುವಂತಹ ನವಗ್ರಹಗಳು, ನವಗ್ರಹಗಳ ವೈಶಿಷ್ಟ್ಯತೆ ಈ ದೇವಸ್ಥಾನದಲ್ಲಿ ಕಾಣಬಹುದು. ಆಧಾರದಲ್ಲಿ ಕೂರ್ಮವು, ಆದಿಕೂರ್ಮವು ಹಾಗೂ ಆದಿಕೂರ್ಮದ ಮೇಲೆ ಆದಿಶೇಷ, ಆದಿಶೇಷನ ಮೇಲೆ ಅಷ್ಟದಿಗ್ಗಜಗಳು, ಅಷ್ಟದಿಗ್ಗಜಗಳ ಮೇಲೆ ಚತುರ್ವೇದ ಪದ್ಮ, ಚತುರ್ವೇದ ಪದ್ಮವೇ ಈ ಭೂಮಂಡಲವು, ಅದರ ಮೇಲೆ ಸಮಸ್ತ ಜೀವರಾಶಿಗಳು. ನಾವು ಹೇಳುವಂತಹ ರಾಶಿಗಳ ಹೆಸರು ಅಲ್ಲೇ ಕಾಣುತ್ತದೆ, ಹನ್ನೆರಡು ರಾಶಿಗಳ ಹೆಸರು. ಅದರ ಮೇಲೆ ನಕ್ಷತ್ರ ಮಂಡಲ, ನಕ್ಷತ್ರಗಳು, ಅಲ್ಲಿ ಅದರ ನಂತರ ಗ್ರಹಮಂಡಲ, ಸೂರ್ಯಮಂಡಲವನ್ನು ನಾವು ನವಗ್ರಹ ಸನ್ನಿಧಿಯಲ್ಲಿ ಕಾಣಬಹುದಾಗಿದೆ. ನವಗ್ರಹ ಸನ್ನಿಧಿಯ ಪಕ್ಕದಲ್ಲಿ ಉತ್ಸವ ಮೂರ್ತಿಯ ಸಂಕೀರ್ಣವೂ ಇದೆ. ಉತ್ಸವ ಮೂರ್ತಿಯಿಂದ ಸ್ವಲ್ಪ ಮುಂದೆ ಬಂದರೆ ಶಕ್ತಿ ಶನೇಶ್ವರ ಸ್ವಾಮಿ ಹಾಗೂ ಶಕ್ತಿ ಶನೇಶ್ವರ ಸ್ವಾಮಿಯ ಕೆಳಭಾಗದಲ್ಲಿ ಸ್ಫಟಿಕಲಿಂಗವನ್ನು ಕಾಣಬಹುದು. ತದನಂತರ ಶ್ರೀಚಕ್ರ ಸನ್ನಿಧಿ. ಶ್ರೀಚಕ್ರ ಸನ್ನಿಧಿಯಲ್ಲಿ ಸಪ್ತಮಾತೃಕಾ ಸಮೇತವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಹಾಗೂ ಮಹಾಗಣಪತಿ ಸುಬ್ರಹ್ಮಣ್ಯ ಸ್ವಾಮಿಯೊಂದಿಗೆ ಶ್ರೀಯಂತ್ರವು, ಶ್ರೀಯಂತ್ರವಿನ ಆರಾಧ್ಯ ದೇವತೆಯಾದಂತಹ ಪರಾಭಟ್ಟಾರಿಕಾ ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಕೂಡ ಆ ಒಂದು ಸನ್ನಿಧಿಯಲ್ಲಿ ಕಾಣಬಹುದು. ಅಲ್ಲಿಯೇ ಹಿಂದೆ ಮೇಲ್ಭಾಗದಲ್ಲಿ ಬೆಳ್ಳಿ ಮತ್ತು ಚಿನ್ನದ ಹಲ್ಲಿಗಳನ್ನು ಕೂಡ ಸ್ಥಾಪಿಸಲಾಗಿದೆ. ಹಲ್ಲಿ ಬಿದ್ದ ದೋಷವೇನಾದರೂ ಇದ್ದಲ್ಲಿ ಅವರು ತಲೆಗೆ ಸ್ನಾನವನ್ನು ಮಾಡಿಕೊಂಡು ಬಂದು ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ ಹಲ್ಲಿಯನ್ನು ಮುಟ್ಟಿ ಹೋದಲ್ಲಿ ಹಲ್ಲಿ ಬಿದ್ದ ದೋಷವು ಪರಿಹಾರವಾಗುವುದು ಎಂದು ವಾಡಿಕೆಯಾಗಿದೆ. ಹೀಗೆ ಈ ದೇವಸ್ಥಾನದ ಪರಿಚಯವನ್ನು ತಮಗೆ ಮಾಡಿಕೊಟ್ಟಿರುತ್ತೇನೆ. ಈ ದೇವಸ್ಥಾನದಲ್ಲಿ ನಿತ್ಯ ದಾಸೋಹವೂ ನಡೆಯುತ್ತದೆ. ಇದಲ್ಲದೆ ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ದೇವಸ್ಥಾನವು ಎಲ್ಲರಿಗೂ ಕೂಡ ಮಾದರಿಯಾಗಿ ಕಂಡುಬಂದಿರುತ್ತದೆ. ಎಲ್ಲ ಭಕ್ತಾದಿಗಳಿಗೂ ಹಾಗೂ ಸಾರ್ವಜನಿಕರಿಗೂ ಇದಲ್ಲದೆ ದೇಶದ ಸಂಪೂರ್ಣ ಏಳಿಗೆಗಾಗಿ ಇಲ್ಲಿ ಯಾವಾಗಲೂ ಕೂಡ ಭಗವತಿಯ ಸನ್ನಿಧಿಯಲ್ಲಿ ಕ್ಷೇಮಕ್ಕಾಗಿ, ರಾಷ್ಟ್ರಕ್ಷೇಮಕ್ಕಾಗಿಯೂ ಕೂಡ ಪೂಜಾ ಹೋಮಾದಿಗಳನ್ನು ನೆರವೇರಿಸಲಾಗುವುದು. ಎಲ್ಲ ಭಕ್ತಾದಿಗಳು ಶ್ರದ್ಧೆಯಿಂದ ಈ ಒಂದು ಸನ್ನಿಧಿಯಲ್ಲಿ ಪಾಲ್ಗೊಂಡು ಎಲ್ಲರೂ ಕೂಡ ಭಗವತಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಈ ನನ್ನ ಮಾತುಗಳನ್ನು ಮುಗಿಸುತ್ತ ಮುಗಿಸಿರುತ್ತೇನೆ. ಶ್ರೀ ಜಗದಂಬಾರ್ಪಣಮಸ್ತು. ಈ ಒಂದು Ayra T ವಿಯನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನನ್ನು ಪ್ರೆಸ್ ಮಾಡಿ ಇದರ ಸಬ್ಸ್ಕ್ರೈಬರ್ ಆಗಿ ಈ ಒಂದು Ayra T ವಿಯನ್ನು ಕೂಡ ಎಲ್ಲರೂ ಪ್ರೋತ್ಸಾಹಿಸಬೇಕಾಗಿ ತಮಗೆಲ್ಲರಿಗೂ ಕೂಡ ಕಳಕಳಿಯ ವಿನಂತಿ.